ತಲೆನೋವನ್ನ ಮನೇಲಿ ಹೇಗೆ ನಿವಾರಿಸಬಹುದು? ತಲೆನೋವು ಬಹಳ ಸಾಮಾನ್ಯವಾದ ರೋಗ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಒಂದಲ್ಲ ಒಂದ್ಸತಿ ತಲೆನೋವು ಅನುಭವಿಸಿರ್ತಾರೆ. ಬೆನ್ನೋವಿನ ನಂತರ ಶರೀರದಲ್ಲಿ ರೋಗದ ಅತಿ ದೊಡ್ಡ ಲಕ್ಷಣ ಅಂದರೆ ಅದು ತಲೆನೋವು. ಒಳ್ಳೆಯ ವಿಷಯ ಏನು ಅಂತಂದ್ರೆ, ಬಹಳಷ್ಟು ಬಾರಿ ಈ ತಲೆನೋವು ಯಾವುದೋ ಚಿಕ್ಕ ಪುಟ್ಟ ಕಾರಣಗಳಿಂದಾಗಿರುತ್ತೆ, ಗಂಭೀರ ರೋಗದ ಲಕ್ಷಣ ಆಗಿರಲ್ಲ. ಬಹಳಷ್ಟು ಬಾರಿ ತಲೆನೋವು ಬಂದಾಗ ನೀವು ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆ ಕೂಡ ಬೀಳಲ್ಲ. ಬಹಳಷ್ಟು ಬಾರಿ ನಿಮಗೆ ಮನೇಲೇನೆ ನಿಮ್ಮ ತಾಯಿನೋ ನಿಮ್ಮ ಅಜ್ಜಿನೋ ಏನೋ ಒಂದು ಮನೆ ಮದ್ದನ್ನ ಕೊಡ್ತಾರೆ, ನೀವು ಅದರಿಂದ ಚೇತರಿಸ್ಕೋತೀರ ಕೂಡ. ಈಗ ನೀವು ತಲೆನೋವಿಗೆ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂದರೆ, ಮತ್ತೆ ಅದರ ಜೊತೆಗೆ ನೀವು ಮನೆಯಲ್ಲೇ ಏನು ಚಿಕಿತ್ಸೆಗಳನ್ನು ತಲೆನೋವಿಗೋಸ್ಕರ ಮಾಡಬಹುದು ಅನ್ನೋದನ್ನು ನೋಡೋಣ. ತಲೆನೋವಿನಲ್ಲಿ ಈ ಪ್ರಕಾರಗಳಿಗೆ ಮಾತ್ರ ಡಾಕ್ಟರ್ನ ಚಿಕಿತ್ಸೆ ಬೇಕಾಗುತ್ತೆ. ಅದರಲ್ಲಿ ಮುಖ್ಯವಾಗಿ ಟೆನ್ಷನ್ ತಲೆನೋವು, ಕ್ಲಸ್ಟರ್ ತಲೆನೋವು, ಮೈಗ್ರೇನ್ ಅಥವಾ ಅರ್ಧ ತಲೆನೋವು ಬರೋದು, ಅಲರ್ಜಿ ಅಥವಾ ಸೈನಸ್ಸಿಂದ ಆಗುವಂಥ ತಲೆನೋವು, ಹಾರ್ಮೋನಲ್ ತಲೆನೋವು ಅಂದರೆ ತಿಂಗಳಿನ ಋತುಸ್ರಾವದ ಸಮಯದಲ್ಲಿ ಆಗೋ ತಲೆನೋವು, ಕೆಫೀನಿಂದ ಆಗೋ ತಲೆನೋವು, ಹೈ ಬ್ಲಡ್ ಪ್ರೆಷರಿಂದ ಆಗುವಂಥ ತಲೆನೋವು, ಮತ್ತೆ ಮತ್ತೆ ತಲೆನೋವು ಬರ್ತಾ ಇರುವಂಥದ್ದು, ಯಾವುದೋ ಒಂದು ಅಪಘಾತದ ನಂತರ ಬರುವಂತಹ ತಲೆನೋವು, ತಲೆನೋವಿನ ಜೊತೆಗೆ ಬೆನ್ನುಹುರಿ ಕೂಡ ನೋವಿರುವಂತಹದ್ದು, ಈ ರೀತಿಯ ಯಾವುದೇ ತಲೆನೋವು ನಿಮಗಿದ್ರೆ ಆಗ ನೀವು ಡಾಕ್ಟರ್ನ ಸಲಹೆ ತಗೊಳ್ಳೇಬೇಕು. ನಮಸ್ಕಾರ, ನಾನು doctor Ravindra Patil, consultant neurosurgeon and director, Samartha neuro and super speciality hospital, Sangli Miraj road, Miraj. Samarth hospital Sangli Miraj ಏರಿಯಾದಲ್ಲಿ 100 ಬೆಡ್ಗಳು ಇರುವಂತಹ ಮೊದಲನೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಮೆದುಳು, ಸ್ಪೈನ್ ಮತ್ತು ಅಪಘಾತದ ರೋಗಿಗಳಿಗೆ ಸೇವೆ ಕೊಡೋಕೆ ಸದಾ ಸಿದ್ಧ. ಈಗ ಸಾಮಾನ್ಯವಾದ ಅಷ್ಟು ತೀವ್ರತೆ ಇಲ್ಲದೇ ಇರೋ ತಲೆನೋವಿಗೆ ಚಿಕಿತ್ಸೆ ನೋಡೋಣ. ನಿಮ್ಮ ತಲೆ ಮೇಲೆ ಒತ್ತಡವನ್ನು ಕಡಿಮೆ ಮಾಡಿ. ಹೀಟಿಂಗ್ ಪ್ಯಾಡ್ ಉಪಯೋಗಿಸಿ. ಇದಕ್ಕೆ ನೀವು ಎಲೆಕ್ಟ್ರಿಕಲ್ ಹೀಟಿಂಗ್ ಪ್ಯಾಡ್ ಅಥವಾ ರಬ್ಬರ್ನ ಹಾಟ್ ವಾಟರ್ ಬ್ಯಾಗನ್ನು ಕೂಡ ಹಣೆ ಮೇಲೆ ಇಡಬಹುದು. ಇದರ ತಾಪಮಾನ ಬೆಚ್ಚಗಿರಬೇಕು, ತುಂಬ ಬಿಸಿಯಾಗಿರಬಾರ್ದು. cold compress ಕೂಡ ಹಾಕಬಹುದು. ಇದಕ್ಕೆ ವಿರುದ್ಧವಾಗಿ ತಲೆಗೆ ಅಥವಾ ಕತ್ತಿಗೆ cold compress ಹಾಕಿದ್ರೆ ಅಲ್ಲಿ ನೋವು ಕಡಿಮೆ ಆಗುತ್ತೆ. ತಣ್ಣನೆ ಶವರ್ ಅಥವಾ ಬೆಚ್ಚಗಿರೋ ನೀರನ್ನ ಶವರ್ ಕೂಡ ನೀವು ತಲೆ ಮೇಲೆ ತಗೋಬಹುದು. ನಿಮ್ಮ ಕತ್ತಿನ ಹಿಂಭಾಗವನ್ನ ಮಸಾಜ್ ಮಾಡಿ. ಇದು ನಿಮಗೆ ನೀವೇ ಮಾಡ್ಕೋಬಹುದು. ಬೆರಳುಗಳಿಂದ ಕತ್ತಿನ ಹಿಂಭಾಗವನ್ನು ಒತ್ತೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಇದರ ಜೊತೆಗೆ ಆಕ್ಯುಪ್ರೆಷರ್, ಕೈನಲ್ಲಿನ ಕೆಲವು ಪ್ರೆಷರ್ ಪಾಯಿಂಟ್ಗಳನ್ನು ಒತ್ತೋದ್ರಿಂದ ತಲೆನೋವು ಕಡಿಮೆ ಆಗುತ್ತೆ. ಹೈಡ್ರೇಷನ್, ಸಾಕಷ್ಟು ನೀರನ್ನು ಕುಡಿಬೇಕು. ನೀರು ಅಥವಾ ಹರ್ಬಲ್ ಟೀನ ಕುಡಿಯೋದ್ರಿಂದ ನಿಮಗೆ ತಲೆನೋವು ಕಡಿಮೆ ಆಗುತ್ತೆ. ಮನೆಯಲ್ಲಿ ಲೈಟನ್ನು ಡಿಮ್ ಮಾಡಿ ಅಥವಾ ಲೈಟ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಕತ್ತಲಲ್ಲಿ ಮಲಗಿದರೂ ಕೂಡ ನಿಮ್ಮ ತಲೆನೋವು ಕಡಿಮೆ ಆಗೋ ಸಾಧ್ಯತೆಗಳಿದೆ.
ವಿಶ್ರಾಂತಿ ತಗೊಳ್ಳಿ. ಒಂದು ಚಿಕ್ಕ ನಿದ್ರೆ ಮಾಡಿ ಎದ್ರೆ ನಿಮಗೆ ವಿಶ್ರಾಂತಿ ಸಿಕ್ಕಿ ಸ್ವಲ್ಪ ಆರಾಮ ಅನ್ನಿಸಬಹುದು. ಸ್ವಲ್ಪ ಹೊತ್ತು ಏನೂ ತಿನ್ನಕ್ಕೆ ಹೋಗಬೇಡಿ. ಜಗಿಯೋ ಪ್ರಕ್ರಿಯೆ ಮಾಡದೇ ಇರೋದ್ರಿಂದ ಕೂಡ ಕೆಲವು ತಲೆನೋವುಗಳು ಕಡಿಮೆ ಆಗುತ್ತೆ. ಕೆಲವೊಮ್ಮೆ ಚಹಾ ಅಥವಾ ಕಾಫಿ ತಗೊಳ್ಳೋದ್ರಿಂದ ಕೂಡ ತಲೆನೋವು ಕಡಿಮೆ ಆಗುತ್ತೆ, ಅಂದರೆ ಕೆಫೀನ್ನಿಂದ. ಕೆಲವು ಯೋಗ ಸಾಧನೆ ಮಾಡಿ, ಅಂದರೆ ಸ್ಟ್ರೆಚ್, ಯೋಗ, ಧ್ಯಾನ. ನಿಮಗೆ ತಲೆನೋವು ಇದ್ದಾಗ ಇವುಗಳು ಕೂಡ ತಲೆನೋವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡಬಹುದು. ನಿಮ್ಮ ಕತ್ತಿನಲ್ಲಿ ಮಸಲ್ ಟೆನ್ಷನ್ ಜಾಸ್ತಿ ಇದ್ದರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಫಿಸಿಯೋಥೆರಪಿನ ಕೂಡ ತಗೋಬಹುದು. ನೀವು ಚಹಾದಲ್ಲಿ ಶುಂಠಿ ಹಾಕಿ ತಗೊಳ್ಳಿ, ಇದರಿಂದ ಕೂಡ ತಲೆನೋವು ಕಡಿಮೆ ಆಗೋಕ್ಕೆ ಲಾಭಗಳಿವೆ. ತಲೆನೋವನ್ನು ದೂರ ಮಾಡೋಕ್ಕೆ ಅಂತ ಹಲವಾರು ಔಷಧೀಯ ಚಹಾಗಳು ಕೂಡ ಸಿಗುತ್ತವೆ. ತಲೆನೋವಿಗೋಸ್ಕರ ನೋವನ್ನು ಕಡಿಮೆ ಮಾಡೋ ಔಷಧಿಗಳು ಕೂಡ ನಿಮಗೆ ಸಿಗುತ್ತೆ. ಅವುಗಳನ್ನು ಉಪಯೋಗಿಸಬಹುದು, ಆದರೆ ಸ್ವಲ್ಪ ಜಾಗ್ರತೆಯಿಂದ ಉಪಯೋಗಿಸಬೇಕು. ಒಂದು ಉದಾಹರಣೆಗೆ, ರೋಗಿಗೆ ಮೂತ್ರಪಿಂಡದ ತೊಂದರೆ ಇದ್ದರೆ ಅಂಥವರು ಐಬ್ರುಪ್ರೊಫೇನ್, ಡೈಕ್ಲೋಫೆನಾಕ್ ಇವುಗಳನ್ನು ಅವಾಯ್ಡ್ ಮಾಡಬೇಕಾಗತ್ತೆ. ಅದೇ ರೀತಿ ಆಸ್ಪರಿನ್ ತರಹದ ಔಷಧಿನ ಮಕ್ಕಳಿಗೆ ಕೊಡಬಾರ್ದು. ನಿಮ್ಮ ತಲೆನೋವು ಮನೆಯ ಚಿಕಿತ್ಸೆಗೆ ಕಡಿಮೆ ಆಗಿಲ್ಲ ಅಂದರೆ ಆಗ ನೀವು ನಿಮ್ಮ ಡಾಕ್ಟರ್ನ ಸಲಹೆ ಖಂಡಿತವಾಗಿ ಪಡ್ಕೋಬೇಕಾಗತ್ತೆ. ಯಾಕೆಂದರೆ ತಲೆನೋವು ಮೆದುಳಿನ ಗಂಭೀರ ಸಮಸ್ಯೆಯ ಲಕ್ಷಣ ಕೂಡ ಆಗಿರಬಹುದು. ಹಾಗಾಗಿ ಯಾವುದೇ ತಲೆನೋವನ್ನು ಕೂಡ ನಿರ್ಲಕ್ಷಿಸೋಕೆ ಹೋಗಬೇಡಿ. ಅಂದರೆ ವಾಸಿ ಆಗದೇ ಇರೋ ತಲೆನೋವಾದರೆ ಖಂಡಿತ ನಿಮ್ಮ ಡಾಕ್ಟರನ್ನ ನೋಡಿ.